ಈಗ ಒಂದು ದಿವಸ ಬ್ಯಾಳೆ ಹಾಕೀನಿ ರೀ, ಬ್ಯಾಳೆ ಕುದ್ಲಿಕ್ಕೆ ಹಾಕಿದ್ದೆ. ಯಾಕಂದ್ರೆ ಮುಂಜಾನೆ ಒಂದು ಸ್ವಲ್ಪ ಸಬ್ಸಿ ಪಲ್ಯ ಬಂದಿತ್ತು ರೀ ಇಲ್ಲೇ ಮಾರ್ಲಕ್ಕ. ಹಾಗಾಗಿ ಒಂದು ಎರಡು ಸೋಡ ಸಬ್ಸಿ ಪಲ್ಯ ತೊಗೊಂಡಿದ್ರಿ. ಸಬ್ಸಿ ಪಲ್ಯ ಸೋಸಿ ಅಂತ ಇಟ್ಕೊಂಡೇನಿ ರೀ. ಅದಕ್ಕೆ ಬ್ಯಾಳ್ಯಾಗ ಹಾಕಿ ಮಾಡ್ಬೇಕಂತೇಳಿ ಕೇಸಿಂದ ಬ್ಯಾಳೆ ಹಾಕಿದ್ದೆ. ಸಬ್ಸಿ ಪಲ್ಯ ಅಂತೂ ಎಲ್ಲ ಸೋಸ್ಕೊಂಡೇನಿ ರೀ. ಒಂದು ಸ್ವಲ್ಪ ತೊಳಿಬೇಕು, ಇನ್ನೂ ತೊಳೆದಿಲ್ಲ. ಇನ್ನೂ ಒಂದು ಸ್ವಲ್ಪ ರೊಟ್ಟಿ ಅದು ಮಾಡ್ಬೇಕು ರೀ. ಯಾಕಂದ್ರೆ ಫಸ್ಟ್ ಬ್ಯಾಳಿಗೆ ಹಾಕೀನಿ, ಒಂದು ಸ್ವಲ್ಪ ರೊಟ್ಟಿ ಮಾಡ್ಲಿಕ್ಕೆ ಕುಂತಂದ್ರೆ ಎಲ್ಲ ಊಟಕ್ಕೆ ಕುಂದಿರ್ತಾರೆ, ಯಪ್ಪ ಅದ್ರಲ್ಲಿ ಪಲ್ಯ ಮಾಡ್ಬೇಕಂತೇಳಿ. ಅದಕ್ಕೆ ಒಂದು ಸ್ವಲ್ಪ ಬ್ಯಾಳೆ ಕುದ್ಲಿಕ್ಕೆ ಲೇಟ್ ಆದ ಅಂತೇಳಿ ಮೊದಲ ಬ್ಯಾಳಿಗೆ ಹಾಕಿದ್ರಿ. ಅದಕ್ಕೆ ಬ್ಯಾಳೆ ಹಾಕಿಸಿಂದ ಇದಿಟ್ಟು ಸಬ್ಸಿ ಪಲ್ಯ ಹೊಳ್ಕೊತ ನಿಂತಿದ್ದ. ಬ್ಯಾಳೆ ಕುದಿದಂತೂ ತಡೆನೇ ಇಲ್ಲರಿ. ಯಾಕಂದ್ರೆ ಸಬ್ಸಿ ಪಲ್ಯಕ್ಕಂತೂ ಭಾಳ ಮೆತ್ತಗೆ ಕುದಿಸ್ಕೊಳಂಗಿಲ್ಲ, ಸ್ವಲ್ಪ ಕುದಿಸ್ಕೊತೀನಿ. ಇದಿಷ್ಟು ಸಬ್ಸಿ ಪಲ್ಯ ಅಂತೂ ಒಂದು ಸ್ವಲ್ಪ ನೀರು ಹಾಕಿ ತೊಳ್ಕೊತೀನಿ ರೀ. ಯಾಕಂದ್ರೆ ಸೂಡಂತೂ ತೊಳೆದಿದ್ದಿಲ್ಲ ರೀ ನಾ ಮೊದಲ. ಅದಕ್ಕಾಗಿ ಮೊದಲ ಒಂದು ಸ್ವಲ್ಪ ಸೋಸ್ಕೊಂಡು ಹೋಳಿ ಇಟ್ಕೊಂಡಿದ್ದು ಸಣ್ಣಾಗಿ, ಅದಕ್ಕೆ ಈಗ ತೊಳ್ಕೊಳಕತ್ತೀನಿ. ಇವತ್ತಂತೂ ಇನ್ನೂ ಹೊಲಕ್ಕೆ ಹೋಗ್ಬೇಕು ರೀ. ಒಂದು ಸ್ವಲ್ಪ ನನಗೆ ಒಂದು ಸ್ವಲ್ಪ ಲಂಜತ್ತ ಲೇಟೇ ಆಗ್ಯದ ರೀ ಹೇಳಕ್ಕೆ ಅಡ್ಗೆ ಮಾಡ್ಲಿಕ್ಕಂತೂ. ಈಗ ಮತ್ತೆ ಟೈಮ್ ಅಂತೂ ಎಂಟು ಆಗ್ಯದ ರೀ. ಹುಡುಗರಂತೂ ದೊಡ್ಡ ಶಾಲಿಗೆ ಹೋಗ್ತಾರೆ. ನಮ್ಮ ಜಟ್ಟು ಅಂತೂ ಚುರುಮುರಿ ತೋರಿಸ್ಕೊಂಡು ತಿನ್ಲಾಕತ್ತಾನ ರೀ. ಪಣ್ಯಾಡ್ ಕೊಡ್ತೀನಿ ಅಂದ್ರೆ ಬ್ಯಾಡ ಅನ್ಲತ್ತಾನ, ಬರೀ ಒಣ ತೋರ್ಸ್ಕೊಂಡು ತಿನ್ಲತ್ತಾನ. ಆ ಶಾಲಿ ಅಂತೂ ಹತ್ತಕ್ಕೆ ಚಾಲು ಆಗ್ತದೆ ರೀ, ಆದ್ರೆ ಹುಡುಗರಂತೂ ಒಂಬತ್ತಕ್ಕೆ ತಯಾರಾಗಿ ಬಿಡ್ತಾರೆ ರೀ. ಅದಕ್ಕೆ ಒಂದು ಸ್ವಲ್ಪ ಮೊದಲು ಪಲ್ಯ ಮಾಡ್ತಿದ್ದೆ. ಸ್ವಲ್ಪ ಬ್ಯಾಳೆ ಅಂತೂ ಕುದವ್ರೀಗ ಒಂದು ಎರಡೇ ಉಗಿದಾಗೆ ಬ್ಯಾಳೆ ಕುದ್ದಾವ, ಭಾಳ ಬಿರ್ಸು ಕುದಿಸ್ಕೊಂಡಿಲ್ಲ ನಾ.
ನೀವು ಹೊಲಕ್ಕೆ ಹೋಗೋಣ, ತಾಲಿ ಒಳನ ಇದು ಮಾಡ್ತಾನ
ಅದಕ್ಕಾಗಿ ಅದೇ ತೊಳೆದು ಇಟ್ಟಿದ್ರಿ ಸಬ್ಸಿ ಪಲ್ಯ, ಅದಿಟ್ಟ ಸಬ್ಸಿ ಪಲ್ಯ ಹಾಕಿ ತುರಿಲಕತ್ತೀನಿ.
ಆಲಸ್ತಾನ
ಇನ್ನೊಂದು ಸ್ವಲ್ಪ ಹಿಂಡಿ ಇನ್ನೂ ಖಾರ ಕುಟ್ಟಿಲ್ಲ ರೀ ನಾನು, ಹಸಿಮೆಣ್ಸಿನ್ಕಾಯ್ದ ಒಂದು ಸ್ವಲ್ಪ ಇನ್ನೂ ಖಾರ ಕುಟ್ಬೇಕು.
ರಾತ್ರಿ ಆಗೋಣ.
ಈಗ ಖಾರ ಅಂತೂ ಕುಟ್ಕೊಂಡೇನಿ ರೀ. ಹಸಿಮೆಣ್ಸಿನ್ಕಾಯಿ ನಿನ್ನೆ ತಂದಿದ್ರು, ಅದೇ ಇಟ್ಟು ಒಂದು ಮುಕ್ಕುನ ಇದ್ದೇವು ಖಾರ ಕುಟ್ಕೊಂಡು ಅದೇ ಸಬ್ಸಿ ಪಲ್ಯದಾಗ ಹಾಕಿ ತುರಿಲತ್ತೀನಿ. ಯಾಕಂದ್ರೆ ಇನ್ನೂ ಒಂದು ಸ್ವಲ್ಪ ಇನ್ನೂ ಅನ್ನ ಮಾಡಿಲ್ಲ ರೀ, ಅದಿಟ್ಟು ಅನ್ನ ಮಾಡ್ಕೇಸಿಂದ ರೊಟ್ಟಿ ಮಾಡ್ಬೇಕಿನ್ನು. ಗಟ್ಟಿ ಉಣ್ಗಿ ಅಂತೂ ಒಂದೇ ಉಣಂಗಿಲ್ಲ ರೀ ನಮ್ಮ ಮನ್ಯಾಗಂತೂ. ಈ ಸಬ್ಸಿ ಪಲ್ಯ ಮಾಡಲಿ, ಏನೇ ಮಾಡಲಿ, ಯಾವುದೇ ಪಲ್ಯ ಮಾಡಿದ್ರೂ ಗಟ್ಟಿ ಪಲ್ಯ ಅಂತೂ ಜಾಸ್ತಿ ಉಣಂಗಿಲ್ಲ ರೀ. ಅದ್ರ ಕೂಡ ಮತ್ತು ಅನ್ನದ ಕೂಡ ಸಾಂಬಾರು ಬೇಕೇ ರೀ. ಅದಕ್ಕೆ ಇನ್ನೊಂದು ಜರ ಎದುರ್ದರೆ ಸಾಂಬಾರು ಮಾಡ್ತೀನಿ ರೀ ನೋಡರಿ. ಮತ್ತು ಬೇಳೆ ಪಲ್ಯ ಅಂತೂ ಮಾಡೀನಲ್ರಿ, ಸಾಂಬಾರು ಏನು ರೀ ಯಾವ್ದ್ರದ್ದು ಇದ್ರೆ ಭೀ ನಡೀತದೆ ರೀ ನಮ್ಮ ಮನ್ಯಾಗಂತೂ ಸಾಂಬಾರು. ಅದಕ್ಕಾಗಿ ಗಟ್ಟಿ ಪಲ್ಯ ಇತ್ತಂದ್ರೆ ಸಾಂಬಾರ್ದು ಏನು ಟೆನ್ಷನ್ ಇಲ್ಲ ರೀ. ಮತ್ತು ಯಾವ್ದಾರ ಮಾ ಸ್ವಲ್ಪ ಮಾಡಿಬಿಟ್ನಂದ್ರೆ ನಡೀತದೆ. ಅದಕ್ಕೆ ಇಟ್ಟು ಪಲ್ಯ ತಗೊಳ್ಕೇಸಿಂದ ಪಲ್ಯ ಅಂತೂ ಕುದ್ದದ್ರಿ. ಈಗ ಇಟ್ಟು ಪಲ್ಯ ತಗೊಂಡು ಮತ್ತೊಂದು ಸ್ವಲ್ಪ ಅನ್ನಕ್ಕೆ ಇಟ್ಕೇಸಿಂದ ಜರ ಸಾಂಬಾರು ಮಾಡ್ಕೇಸಿಂದ ರೊಟ್ಟಿ ಹಂಚಂತ ಇಡ್ತೀನಿ ರೀ. ಅಟಟಿಗೆ ಒಂಬತ್ತಾಗಿ ಬಿಡ್ತದೆ. ಈಗ ಅನ್ನಕ್ಕೆ ಇಟ್ಟು ನೋಡಿರಿ, ಒಂದು ಸ್ವಲ್ಪ ಅಕ್ಕಿ ನೆನೆ ಇಟ್ಟಿದ್ರಿ ಒಂದು ಹತ್ತು ನಿಮಿಷ, ಹತ್ತು ನಿಮಿಷ ಹಂಗ್ರಿ ಒಂದು ಅರ್ಧ ಗಂಟೆ ನೆನೆ ಇಟ್ಟಿದ್ರೆ. ಯಾಕಂದ್ರೆ ಬೇಳೆ ಇಕ್ಕಿದ್ನಲ್ರಿ, ಬೇಳೆ ಹಾಕಿಕ್ಕಿಂತ ಮೊದಲೇ ಒಂದು ಸ್ವಲ್ಪ ನೆನೆ ಇಟ್ಟಿದ್ದೆ. ನೆನೆ ಇಟ್ಟು ಅಕ್ಕಿ ಅಂತೂ ಭಾಳ ಚಂದ ದೌಡ್ ಅನ್ನ ಆತಲ್ರಿ. ಹೆಸ್ರು ಬಂದು ನೀರಾಗೆ ಹಾಕ್ತಿದ್ರಿ, ನೆನೆ ಇಟ್ಟು ಅಕ್ಕಿ ಅಂತೂ ಹೆಸ್ರು ಬಂದು ನೀರಾಗ ಹಾಕ್ಬೇಕಂದ್ರೆ ಅದ್ರ ಹಾಗೆ ಇಟ್ಟೀನಿ.
ಹಚ್ಚ ನೋಡಿ ಯಾ ಕೊಡ್ತಾನ ಮುಟ್ಟ. ಅದು
ತೊಳೆದು ಲೇಟ್ ಆಗ್ತದೆ ಈಗ ಅಂತೇಳಿ ಊಟ ಮಾಡಕತ್ತಾರೆ ಎಲ್ಲರೂ. ಸಬ್ಸಿ ಪಲ್ಯ, ಒಬ್ಬರು ರೊಟ್ಟಿ, ಒಬ್ಬರು ಅನ್ನ ಊಟ ಮಾಡತ್ತಾರ.
ಐ ಮಣಿ ಮೈ ಮಾಡಿಸ್ತದ ಯಾವುದು? ಯಾ ಮೈ ಮಲಗ್ತಲ್ಲ.
ಹಾಯ್, ಆರಾಮಿದ್ದೀನಿ.
ಏನು ಉಳುತ್ತೀರಿ?
ಚರ್ಚೆ ಪಲ್ಯ.
ಇವತ್ತಂತೂ ಇನ್ನೂ ಹೊಲಕ್ಕೆ ಹೋಗಿಲ್ರಿ ಅವರು. ಯಾಕಂದ್ರೆ ಮುಂಜಾನೆ ಎದ್ರಪ್ಲೇನೆ ಒಂದು ಸ್ವಲ್ಪ ಎತ್ತುಗಳಿಗೆ ನುಚ್ಚು ಹೊಡ್ಸ್ಕೊಂಬರ್ಲಿಕ್ಕೆ ಹೋಗಿದ್ರಿ. ಮೊನ್ನೆ ಹೋಗಿ ಒಂದು ಕುಂಟಲ್ ಮೆಕ್ಕೆಜೋಳ ತಂದಿದ್ರಿ. ಮೆಕ್ಕೆಜೋಳ ಒಂದು ಕುಂಟಲ್ ಮೆಕ್ಕೆಜೋಳ, ಮನ್ಯಾಗ ಒಂದು ಪ್ಯಾಕೆಟ್ ಗೋ ಜೋಳ ಇದ್ದೇವೆ ರೀ. ಅಂದ್ರೆ ಒಂದು ಅರ್ಧ ಕುಂಟಲ್ ಜೋಳ ಕಲ್ಸ್ಯಾರ ರೀ. ಒಂದು ಅರ್ಧ ಕುಂಟಲ್ ಜೋಳ, ಒಂದು ಕುಂಟಲ್ ಮೆಕ್ಕೆಜೋಳ ಎರಡೂ ಮಿಕ್ಸ್ ಮಾಡಿ ಬೀಸ್ಕೊಂಬರ್ಲಿಕ್ಕೆ ಹೋಗ್ಯಾರ ಇವತ್ತು ಮುಂಜಾನೆ ಒಡ್ಸ್ಕೊಂಬರ್ಬೇಕಂತೇಳಿ ಹೋಗಿದ್ರಿ ಎತ್ತುಗಳಿಗೆ. ಯಾಕಂದ್ರೆ ಮೊನ್ನೆ ತಂದಿಟ್ಟಿರಿ ಮೆಕ್ಕೆಜೋಳ ಅಂತೂ ಒಡಿಸ್ಬೇಕು ಒಡಿಸ್ಬೇಕು ಅಂದ್ರಾಗ ದಂಧಿದಾಗಂತೂ ಒಡ್ಸೋದೇ ಆಗಿದ್ದಿಲ್ಲ ರೀ. ಅದಕ್ಕಾಗಿ ಇವತ್ತು ಎಲ್ಲ ದಂಧೆ ಬಿಟ್ಟು ಕೇಸಿಂದ ಎತ್ತುಗಳಿಗೆ ನುಚ್ಚು ಹೊಡ್ಸ್ಕೊಂಬರ್ಬೇಕಂತ ಹೇಳಿ ಕೇಸಿಂದ ಮುಂಜಾನೆ ತೊಗೊಂಡು ಹೋಗಿದ್ರಿ. ಮುಂಜಾನೆ ಆರಕ್ಕೆ ಹೋಗಿದ್ರಿ ಅವರು. ಲೈಟ್ ಮುಂಜಾನೆ ಇರ್ತಾವೆ, ಮತ್ತೆ ಹೊತ್ತಾಯ್ತಂದ್ರೆ ಲೈಟ್ ಅಂತೂ ಬರೋಬರಿ ಇರಂಗಿಲ್ಲ, ಮತ್ತೆ ಹೋಗೋದು ಬರೋದು ಮಾಡ್ತಾವಲ್ಲ ರೀ. ಯಾಕಂದ್ರೆ ಹೊಲಕ್ಕೆ ಹೋಗೋದ್ರಿ ನಾವು, ಯಾಕಂದ್ರೆ ಭಾಳ ಲೇಟ್ ಆತು ಅಂತೇಳಿ ಕೇಸಿಂದ ಮುಂಜಾನೆ ಏಳನ ತೊಗೊಂಡು ಹೋಗಿದ್ರು. ಈಗ ಅಷ್ಟು ಒಡ್ಸ್ಕೊಂಬಂದಾರಿ ಒಂದು ಅರ್ಧ ಕುಂಟಲ್ ಜೋಳ, ಒಂದು ಕುಂಟಲ್ ಮೆಕ್ಕೆಜೋಳ ರೀ. ಬರೀ ಮೆಕ್ಕೆಜೋಳ ಒಡ್ಸ್ಕೊಂಬರ್ಬೇಕಂದಿದ್ರು. ಬರೀ ಮೆಕ್ಕೆಜೋಳ ಆದ್ರೆ ಚಂದ ಆಗಂಗಿಲ್ಲ ಅಂತೇಳಿ ಕೇಸಿಂದ ಈಗ ಮೊದ್ಲು ಒಂದು ಪ್ಯಾಕೆಟ ಮೆಕ್ಕೆಜೋಳ ಬರ್ಕ್ಯಾರಿ. ಅದ್ರ ಮ್ಯಾಲ ಜೋಳ ಬೀಸ್ಕೊಂಬಂದಾರಲ್ರಿ, ಅದು ಜೋಳ ಬರ್ಕತ್ರ ಒಡ್ಸ್ಕೊಂಬರೋದಂದ್ರೇನು ಭಾಳ ಬೋರ್ ಒಡ್ಸ್ಕೊಂಬಂದಿಲ್ಲ ರೀ. ಹಿಟ್ಟು ಹೆಂಗೆ ಇರ್ತದೆ ಅದೇ ಸಿಸ್ಟಮ್ ಒಡ್ಸ್ಕೊಂಬಂದಾರ, ಭಾಳ ಸಣ್ಣ ಒಡ್ಸ್ಕೊಂಬಂದಾರ. ಎರಡು ಮಿಕ್ಸ್ ಮಾಡಕತ್ತಾರ ಈಗ ಮೆಕ್ಕೆಜೋಳ ಮತ್ತು ಜೋಳ ಅಂತ ಹೇಳ್ಕೇಸಿಂದ. ಯಾಕಂದ್ರೆ ಕಡಿ ಕಡಿ ಆಗಿಬಿಡ್ತದಲ್ರಿ ಮೆಕ್ಕೆಜೋಳ ಮತ್ತು ಜೋಳದ ಹಿಟ್ಟು ಕ ಮೆಕ್ಕೆಜೋಳದ ಹಿಟ್ಟು ಕಡಿ ಕಡಿ ಆತು ಅಂತೇಳಿ ಎರಡು ಬರ್ಕೇಸಿಂದ ಮಿಕ್ಸ್ ಮಾಡಕತ್ತಾರ ರೀ. ಈಗ ಎತ್ಗಳಿಗೆ ಕೊಡ್ಲಾಕ್ರಿ ಇದು ಮೊನ್ನೆ ಹೋಗಿ ತಂದಿದ್ರಿ ಮೆಕ್ಕೆಜೋಳ ಅಂತೂ, ಅವತ್ತೇ ಒಡ್ಸ್ಕೊಂಬರ್ಬೇಕಂದಿದ್ರು, ಒಡ್ಸೋದಂತೂ ಆಗಿದ್ದಿಲ್ಲ ರೀ. ಅದಕ್ಕಾಗಿ ಇವತ್ತೆಲ್ಲ ದಂಧೆ ಬಿಟ್ಟು ಕೇಸಿಂದ ಮೆಕ್ಕೆಜೋಳ ಮತ್ತು ಜೋಳ ಮಿಕ್ಸ್ ಮಾಡಿ ಒಡ್ಸ್ಕೊಂಬರ್ಲಕ್ಕ ಹೋಗಿದ್ರಿ. ಎಲ್ಲ ಫುಲ್ ಕಲ್ಸಕತ್ತಾರೆ, ಯಾಕಂದ್ರೆ ಫುಲ್ ಮತ್ತು ಕಡಿ ಕಡಿ ಆಗಿಬಿಡ್ತಾರೆ ಅದು. ಜೋಳ ಕಡಿಗೆ ಮೆಕ್ಕೆಜೋಳದ ಹಿಟ್ಟು ಕಡಿಗೆ ಜೋಳದ ಹಿಟ್ಟು ಕಡಿಗೆ ಆತು ಅಂತೇಳಿ ಕಲ್ಸಕತ್ತಾರ. ನಾನು ಇನ್ನೂ ಎಲ್ಲ ಇಟ್ಕೊಂಡೀನಿ ರೀ ಇಲ್ಲಿ ಪಲ್ಯ ಅನ್ನ ಎಲ್ಲ ಇಟ್ಕೊಂಡು ಇನ್ನು ಬುತ್ತಿ ಕಟ್ಕೋಬೇಕು. ಊಟ ಅಂತೂ ಆಗ್ಯದ್ರಿ ಈಗ ಎಲ್ಲರದು. ಬುತ್ತಿ ಅಂತೂ ಕಟ್ಕೊಂಡಿದ್ದಿಲ್ಲ ನಾ, ಬಟ್ಟೆ ಒಗಿಲಿಕ್ಕೆ ಹೋಗಿದ್ದ. ಬಟ್ಟೆ ಒಗೆದು ಬಂದು ಕೇಸಿಂದ ಊಟ ಮಾಡ್ದೆ. ಊಟ ಮಾಡಿ ಕೇಸಿಂದ ಬುತ್ತಿ ಕಟ್ಕೊಳಕತ್ತೀನಿ ರೀ ಈಗ. ಅವರು ಇನ್ನೂ ಮಿಕ್ಸ್ ಮಾಡಕತ್ತಾರಲ್ರಿ, ಒಂದು ಸ್ವಲ್ಪ ಮಿಕ್ಸ್ ಮಾಡತ್ರಾಕ ಅದು ಆಟಟಿಗೆ ಬುತ್ತಿ ಕಟ್ಕೋತೀನಿ ರೀ ಈಗ. ಅದು ಯಾಕಂದ್ರೆ ಚೀಲ ತಂದು ಹಾಗೆ ಇಡ್ತೀರಿ, ಅದೊಂದು ಸ್ವಲ್ಪ ಅದೊಂದು ಸ್ವಲ್ಪ ಹಾಕ್ತೀರಿ. ಮೆಕ್ಕೆ ಹಿಟ್ಟಂತೂ ಒಂದು ಸ್ವಲ್ಪ ಬಿಸಿ ಭಾಳ ಅದ ರೀ ಅದು ಹಿಟ್ಟು, ಅದಕ್ಕಾಗಿ ಸ್ವಲ್ಪ ಆರ್ಯಾಕ ಬೇಕಂತೇಳಿ ಕೇಸಿಂದ ಅವ್ರು ಇನ್ನೂ ಆರ್ಯಾಕ್ಲಕತ್ತಾರ. ಇದು ಗಾಳಿಗೆ ಕಹಿ ಆಗಿ ಬಿಡ್ತಲ್ರಿ. ಮತ್ತು ಏನಿಲ್ಲ ಅಂದ್ರೆ ಒಂದು ತಿಂಗ್ಳ ಮ್ಯಾಲೆ ತಿಂತಾರೆ ಅದು ಹಿಟ್ಟಂತೂ. ಒಂದು ತಿಂಗ್ಳ ತನಕ ಅಂತೂ ಬಿಸಿ ಹಿಟ್ಟಂತೂ ಅಟ್ಟೆ ಇಟ್ರೆ ತಳದಾಗ ಒಟ್ಟು ಕಹಿಯಾಗಿ ಬಿಡ್ತದೆ ಹಿಟ್ಟು ಅಂತ ಕೇಸಿಂದ ಅದಕ್ಕಲ್ಲಿ ಒಂದು ಪಾಟ್ ಹಾಸ್ಕೇಸಿಂದ ಅವ್ರು ಆರ್ಯಾಕ್ಲಕತ್ತಾರ ಹಿಟ್ಟಂತೂ. ಅಟ್ಟಟಿಗೆ ನಾನು ಒಂದು ಸ್ವಲ್ಪ ಬುತ್ತಿ ಕಟ್ಕೊಂಡ್ಬಿಡ್ತೀನಿ ರೀ. ಯಾಕಂದ್ರೆ ಆರ್ಯಾಕ ದುರ್ಪೇತ್ ನಿಂತು ಬಿಡ್ತಾರೆ, ಹೋಗಮ್ ನಡಿ ಹೋಗಮ್ ನಡಿ ಅಂತೇಳಿ ಹೊಲಕ್ಕೆ ಅಂತೇಳಿ. ಅದಕ್ಕೆ ನಾನು ಪಟ್ನೆ ಬುತ್ತಿ ಕಟ್ಕೊಂಡು ಇಟ್ನಂದ್ರೆ ಅವ್ರದ್ದು ಅಷ್ಟು ಆರ್ಯಾಟಕ್ಕೆ ನಂದು ಬುತ್ತಿ ಕಟ್ಕೊಳ್ಳೋದು ಆಗ್ತದೆ ರೀ. ಹೋಗ್ತೇವೆ ಈಗ ನಾವು ಹೊಲಕ್ಕೆ.
ಒಂದು ದಿವ್ಸ ಹಾಲು ಅನ್ಸು ಇನ್ನು ಅಂತೂ ಇನ್ನೂ ಬೆಂಕಿ ಅಂತೂ ಭಾಳ ಉಳ್ದಿತ್ತು ರೀ ರೊಟ್ಟಿ ಮಾಡಿ. ಹಾಗಾಗಿ ಕೈಯಾಗ ಏನು ಇಟ್ಟಿದ್ರಲ್ಲ ರೀ, ಅದಕ್ಕೆ ಅದೇ ಬೆಂಕಿ ಕೆದರ್ಕಿಸಿಂದ ಬೆಂಕಿಯಾಗ ಇಟ್ಟಿದ್ದೆ. ಹಾಲಂತೂ ಕಾಯ್ದವ್ರಿ. ಈಗ ಒಂದು ದಿವ್ಸ ಹಾಲು ಒಂದು ಸ್ವಲ್ಪ ಸಬ್ಸಿ ಪಲ್ಯ ಮಾಡಿದ್ದಲ್ಲ ರೀ ಮುಂಜಾನೆ, ಅದಿಷ್ಟು ಸಬ್ಸಿ ಪಲ್ಯ ಮತ್ತು ಹಾಲಂತೂ ಜಾಸ್ತಿ ಉಣಂಗಿಲ್ಲ ರೀ ನಮ್ಮ ಮನ್ಯಾಗಂತೂ, ನಾನು ಉಣಂಗಿಲ್ಲ, ನಮ್ಮ ಗೋಡೆ ಉಣಂಗಿಲ್ಲ. ಅದಕ್ಕಾಗಿ ಒಂದು ಸ್ವಲ್ಪ ಸಾಂಬಾರು ಮಾಡಿದ್ರಿ ಅನ್ನದ ಕೂಡ ಅಂತೇಳಿ ಒಂದು ಸ್ವಲ್ಪ ಅಷ್ಟೇ, ಒಂದು ನಾಲ್ಕು ಮಂದಿ ಪುರ್ತೆ, ಒಂದು ಮೂರು ನಾಲ್ಕು ಮಂದಿ ಪುರ್ತ್ಯಾಗ ಮಾಡಿದ್ರಿ. ಯಾಕಂದ್ರೆ ಹಾಲು ಉಣ್ತಾರೆ, ಗಟ್ಟಿ ಒಣ್ಗಿ ಉಣ್ತಾರೆ ಅಂತ ಹೇಳ್ಕೇಸಿಂದ ಸಾಂಬಾರು ಭೀ ಥೋಡೆ ಮಾಡಿದ್ದೆ ಅನ್ನದಾಗ ಅಂತ ಹೇಳ್ಕೇಸಿಂದ. ನಮ್ಮ ಬಲ್ಯಕ್ಕಂತೂ ಬಾಡಂತೂ ಜಾಸ್ತಿ ಬರಂಗಿಲ್ಲ ರೀ. ಯಾಕಂದ್ರೆ ಈಗ ಒಂದು ಸ್ವಲ್ಪ ಬ್ಯಾಸ್ಗೆ ದಿನ ಬತ್ತಲ್ಲ ರೀ, ಮಳೆಗಾಲ ದಿನದಾಗಂತೂ ಮನಾರ್ ಸಾಕು ನೋಡಿ ಬಾಡ ಬರ್ತದೆ ರೀ. ಈಗಂತೂ ಜಾಸ್ತಿ ಬಾಡ ಬರಂಗಿಲ್ಲ ರೀ. ಅಂದ್ರೆ ಸಂತೆ ಅಂತೂ ಇರ್ತದೆ ರೀ ವಾರಕ್ಕೊಮ್ಮೆ ಬೆಸ್ತರ್ಕೊಮ್ಮ. ಆ ಸಂತ್ಯಾಗ ತಂದು ಬಾಡಂತೂ ಅಟ್ಟೆ ಒಂದು ಎರಡು ಮೂರು ದಿನನೇ ಆತ್ರಿ. ನನ್ನ ಬಲ್ಯಕ್ಕಂತೂ ಫ್ರಿಜ್ ಇಲ್ಲ ರೀ. ಒಳಗೆ ಫ್ರಿಜ್ ಇದ್ದವ್ರಂತೂ ಭಾಳ ಬಕ್ಕೊಟ್ಟ ಭಾಳ ತಂದು ಫ್ರಿಜ್ನಾಗ ಇಟ್ಕೊಂಡು ಎಂಟು ಎಂಟು ದಿನ ತನಕ ಮಾಡಿ ಮಾಡ್ತಿರ್ಬೋದು ರೀ. ಆದ್ರೆ ಫ್ರಿಜ್ ಅಂತೂ ನನ್ನ ಬಳಿ ಇಲ್ಲ ರೀ. ಹಾಗಾಗಿ ಅಷ್ಟೇ ಒಂದು ಎರಡು ದಿನದ ಪೂರ್ತಿಗೆ ಭಾಳ ತರ್ತಿದ್ರು ನಾ ಅಬ್ಜಲ್ ಸಂತೆಂದು. ಇವತ್ತು ಒಂದು ಸ್ವಲ್ಪ ಏನು ಬೇಗಿ ಸಬ್ಸಿ ಪಲ್ಯ ಬಂದಿತ್ತು ರೀ ಮುಂಜಾನೆ ಮಾರ್ಕೊತ. ಅದಕ್ಕಾಗಿ ಅದೇ ಒಂದು ಎರಡು ಸೋಡ ಸಬ್ಸಿ ಪಲ್ಯ ಇತ್ತು ಇತ್ತು ಅದಿಟ್ಟು ಗಟ್ಟಿ ಒಣಗಿ ಬೇಳೆ ಹಾಕಿ ತಿರುವೀನಿ ಅನ್ನದ ಕೂಡ ಅಂಥೇಳಿ ಒಂದು ಸ್ವಲ್ಪ ಸಾಂಬಾರು ಮಾಡೀನಿ ರೀ. ಯಾಕಂದ್ರೆ ಇನ್ನೂ ಒಂದು ಬೊಗಣಿ ಹಾಲವ, ಹಾಲು ಕೈಲಿಕ್ಕೆ ಇಟ್ಟೀನಿ. ಅದಕ್ಕಾಗಿ ಸ್ವಲ್ಪ ಸ್ವಲ್ಪ ಮಾಡಿದ್ರಿ ನಾನು. ಒಂದೆರಡು ಟಮಾಟಿ ತೊಗೊಂಡಿದ್ರಿ, ಯಾಕಂದ್ರೆ ಟಮಾಟಿ ಅಂತೂ ರೊಟ್ಯಾಗ ಉಣ್ತಾರೆ ರೀ ಅವರು. ಅದಕ್ಕಾಗಿ ಒಂದೆರಡು ಟಮಾಟಿ ಒಂದೆರಡು ಉಳ್ಳಾಗಡ್ಡಿ ತೊಗೊಂಡಿದ್ದೆ ಬುತ್ತ್ಯಾಗಂತೂ. ಯಾಕಂದ್ರೆ ಗಟ್ಟಿ ಒಣ್ಗಿ ಅದಲ್ಲ ರೀ ಇವತ್ತು ಸಬ್ಸಿ ಪಲ್ಯ ಇತ್ತು, ಅದಕ್ಕಾಗಿ ಟಮಾಟಿ ಅಂತೂ ಭಾಳ ಇದ್ದೇವೆ ರೀ ಮನ್ಯಾಗ. ಅದಕ್ಕಾಗಿ ಬೇಡ ಟಮಾಟಿ ತೊಳ್ಕೊಂಡು ತೊಗೊಂಡಿದ್ದೆ. ಹೊಲ್ದಾಗಂತೂ ಇವತ್ತು ಒಂದು ಸ್ವಲ್ಪ ಮತ್ತು ಗೋಧಿಗೆ ಬಿ ನೀರು ಬಿಟ್ಟಾರಿ. ಯಾಕಂದ್ರೆ ಮೇಲೆ ಮೇಲೆ ಬೀಳಕತ್ತಾರ ರೀ ಗೋಧಿಗೆ ನೀರು. ಯಾಕಂದ್ರೆ ಗೋಧಿ ಅಂತೂ ಹೊಡಿ ಹಾಕ್ಲಾಕತ್ತದಲ್ಲ ರೀ, ಹೊಡಿ ಹಾಕ್ಲತ್ತದ. ಹಂಗಾಗಿ ಈಗ ಮೇನ್ ಈಗ ನೀರು ಕಂಬಿತ್ತಂದ್ರೆ ಕಾಳಂತೂ ಚಂದ ತುಂಬಂಗಿಲ್ಲ ರೀ. ಅದಕ್ಕಾಗಿ ನೀರು ಉಣ್ಸುತ್ತೆ. ಈಗ ಮೊನ್ನೆ ಉಣ್ಸ್ಯಾರ ಮತ್ತೆ ಉಣ್ಸಕತ್ತಾರೆ ಈಗ. ಅದಿಟ್ಟು ನೀರು ಉಣ್ಸೋದು ಒಂದೊಂದು ಸ್ವಲ್ಪ ಹೊಟ್ಟು ಉಳ್ದದ ರೀ. ಮೊನ್ನೆ ಒಂದು ಎರಡು ಮೂರು ಗಾಡಿ ತಂದಿದ್ದೆವು ಮ್ಯಾಲಿನ ಹೊಲ್ದಾಗ, ಇನ್ನೊಂದು ಗಾಡಿದಷ್ಟು ಹೊಟ್ಟು ಉಳ್ದದ. ಅದಿಟ್ಟು ಹೊಟ್ಟು ತರೋದು, ಅದಿಟ್ಟು ನೀರು ಉಣ್ಸೋದು ಅದ ರೀ ಇವತ್ತು ಕೆಲಸ ಅಂತೂ.
ಹಾ ಓಟೆ ಇತ್ತಂದ್ರ
ಅದಕ್ಕೆ ಹೊಲಗತ್ತಿದ್ದೇವೆ. ನಮಗೂ ಇವತ್ತು ಲೇಟ್ ಆಗ್ಯದ ರೀ. ಯಾಕಂದ್ರೆ ನನಗೂ ಅಡುಗೆ ಮಾಡ್ಲಿಕ್ಕೆ ಭೀ ಲೇಟ್ ಆಗಿತ್ತು. ಒಂದು ಸ್ವಲ್ಪ ಅವರೂ ಎತ್ತುಗಳಿಗೆ ನುಚ್ಚು ಹೊಡ್ಸ್ಕೊಂಬರ್ಲಿಕ್ಕೆ ಹೋಗಿರಲ್ಲ ರೀ, ಅದಕ್ಕಾಗಿ ಲೇಟ್ ಆಗಿತ್ತು.
ಬರ್ತಾವ.
ಮತ್ತು ಈಗ ಟೈಮ್ ಹನ್ನೊಂದು ಆಗ್ಯದ ರೀ. ಹಾಂ, ದಡನೆ ಹೋತಿದ್ದೇವೆ ರೀ ನಾವು ಭೀ. ಅದ್ರ ಕಲೆಗೆ ನುಚ್ಚು ಹೊಡ್ಸೋ ಕಲೆಗೆ ಕೇಸಿಂದ ಭಾಳ ಲೇಟ್ ಆಯಿತು. ಹೆಂಗೆ ಹಂಗೂ ಲೇಟ್ ಆಗ್ಯದ, ಹಿಂಗೂ ಲೇಟ್ ಆಗ್ಯದ ಅಂತೇಳಿ ಕೇಸಿಂದ ಹೊಡ್ಸ್ಕೊಂಬಂದ್ರೆ ಆಯ್ತಂತೆ ಹೊಡ್ಸ್ಕೊಂಬರ್ಲಿಕ್ಕೆ ಹೋಗಿರಿ ಅವರು.
ಎಲ್ಲ ಕಡೆ ಅದು ಒಂದೇ ತಾವಲೆ ಬತ್ತಂದ್ರ ಎಲ್ಲಾ ಗುಬ್ಬಿ ಅಲ್ಲಿಗೆ ಬರ್ತದ.
ಹಾಗಾಗಿ ಲೇಟ್ ಆಗ್ಯದ. ಇನ್ನೇನು ಹೋಗ್ತೇವೆ ರೀ, ಬುತ್ತಿ ಕಟ್ಕೊಳ್ಳೋದಂತೂ ಆಗ್ಯದ.
ಈಗ ಎಲ್ಲಾ ಕಡೆ ತಿರುಗಿ ಅದ.
ನಾವೆಲ್ಲರೂ ಊಟ ಮಾಡಿದೇವ್ರಿ. ಈಗ ಅವರೇ ಏನೋ ಒಂದು ಸ್ವಲ್ಪ ಊಟ ಮಾಡಿಲ್ಲ, ಯಾಕಂದ್ರೆ ಮುಂಜಾನೆ ದೌಡ್ ಹೋಗಿ ಕಲಾಗ ಅದೇ ಹಿಟ್ಟು ಒಂದು ಸ್ವಲ್ಪ ಆರ್ಯಾಕ್ಲಕತ್ತಾರಲ್ರಿ. ಊಟ ಅಂತೂ ಮಾಡಿಲ್ಲ. ಊಟ ಮಾಡಂದ್ರೆ ಈಗ ಒಂದು ಸ್ವಲ್ಪ ಲೇಟ್ ಆಗ್ಯದಲ್ರಿ ಹೊಲಕ್ಕೆ ಹೊಲಕ್ಕೂ, ಅದಕ್ಕಾಗಿ ಹೊಲದಾಗೆ ಉಣ್ತೀನಿ ಅಂತಿದ್ರು. ಅದಕ್ಕಾಗಿ ಹಾಲು ಕಟ್ಕೊಂಡು ಹೊಲಗತ್ತಿದ್ರು. ಹೊಲಕ್ಕೆ ಒಂದು ಕೆಂಡ ಹಾಲು ಎಲ್ಲೈತದ ಅಲ್ಲೇ ಊಟ ಮಾಡ್ತಾರಂತ ಹೇಳಿ ಕೇಸಿಂದ ಇಲ್ಲೇ ಉಂಡಿದ್ರಂದ್ರೆ ಹಾಲಂತೂ ಒಯ್ತಿದ್ದಿಲ್ಲ ರೀ. ಅದೇ ಸಾಂಬಾರ ಗಟ್ಟಣಿಗೆ ಒಯ್ತಿದ್ದ. ಊಟ ಅಂತೂ ಮಾಡಿಲ್ರಿ ಅವರು. ಅಲ್ಲಿ ಹೊಲದಾಗೆ ಉಣ್ತೀನಿ ಅಂದಿದ್ರು. ಅದಕ್ಕಾಗಿ ಒಂದು ಕೆಂಡದಾಗ ಸಾಂಬಾರ, ಒಂದು ಕೆಂಡದಾಗ ಹಾಲು ಕಟ್ಕೊಂಡಿದ್ದ.
ಎಲ್ಲರೂ ಆರಾಮಿದ್ರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಮುಂಜಾನೆ ಎಂಟು ಈಗ ಹತ್ತು ಗಂಟೆನೇ ಬ್ಲಾಗ್ನ ಸ್ಟಾರ್ಟ್ ಮಾಡತ್ತೀರಿ ನಾನು. ಯಾಕಂದ್ರೆ ಮನ್ಯಾಗಂತೂ ಒಂದು ಸ್ವಲ್ಪ ಇವತ್ತು ಇವತ್ತಿನ ವಿಡಿಯೋ ಅಂತೂ ಸ್ವಲ್ಪ ಇತ್ತು, ಅದಕ್ಕಾಗಿ ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ಹ್ಞೂ ಸ್ವಲ್ಪ ನೋಡ್ಬೇಕು ರೀ, ಏನ್ರಿ ಕೆಲಸ ಮಾಡಬೇಕು. ಇನ್ನು ಅವರು ಒಂದು ಸ್ವಲ್ಪ ಗೋಧಿಗೆ ನೀರು ಉಣ್ಸಕ್ಕೆ ಹೋಗ್ಯಾರ ಈಗ. ಇನ್ನು ಎತ್ತುಗಳಂತೂ ಬಿಚ್ಚಿ ಕಟ್ಟಿಲ್ಲ, ಒಂದು ಸ್ವಲ್ಪ ಪೈಪ್ ಹಾಕಿ ಬರ್ತೀನಿ ಅಂತ ಹೋಗ್ಯಾರ. ಬಿಸಿಲಂತೂ ಭಾಳ ಅದ ರೀ ಇವತ್ತು.
ಇವತ್ತಂತೂ ಗೋಧಿ ಹೊಲಕ್ಕೆ ನೀರು ಉಣ್ಸಕತ್ತಾರ ರೀ. ಯಾಕಂದ್ರೆ ಇನ್ನೂ ಒಂದು ಸ್ವಲ್ಪ ಆ ಕಡೆ ದಂಡಿ ಅದ ರೀ. ಒಂದು ಸ್ವಲ್ಪ ಅಫ್ಜಲ್ಪುರ ಹೋಗಿ ಡ್ರಿಪ್ಪಿಂದ ನಳ ತಂದಿದ್ರು ರೀ. ಯಾಕಂದ್ರೆ ನೀರು ಉಣ್ಸಕ್ಕಂತೂ ಭಾಳ ಜೀವಂತಿ ಲಗತ್ತೈತ್ರಿ. ಇದು ಹೊಲ ಒಂದು ಸ್ವಲ್ಪ ಒಪ್ಪರ್ ಮೇಲೆ ಅದ ರೀ. ನೀರಂತೂ ಸಾಲು ಹಿಡ್ದು ಹೋಗಲಿಗಿವು. ಆಯಿತು, ಒಂದು ಮನುಷ್ಯನೇ ಹಿಡ್ಲಿಕತ್ತಿದ್ರಿ ನೀರು ಉಣಿಸ್ಬೇಕಾದ್ರೆ. ಇದು ನೀರು ಹಾಕಿ ಮತ್ತೆ ಏನ್ರಿ ಮಾಡ್ತೀನಂದ್ರೆ ಮಾಡಪ್ಪ ಇದ್ದಿದ್ದಿಲ್ಲ ರೀ. ನೀರು ಹಾಕಿ ಹೋಗೋದ್ರಂದ್ರೆ ಒತ್ತಟ್ಟೆ ಹೋಗ್ಬಿಡ್ತೀವಿ ರೀ. ಅದಕ್ಕಾಗಿ ಸುಮ್ಮ ಬೇಡ ಬೇಡ ಅಂತ ಕೇಸಿಂದ ಮೊದಲೇ ಭೀ ಇದ್ದು ರೀ ನಳದ ಪೈಪ ಒಂದು ಸ್ವಲ್ಪ ಎಲ್ಲ ಮುರ್ದು ಹೋಗಿವು ರೀ, ಸಣ್ಣ ಪೈ ನಳಗಳಿದ್ದು. ಈಗ ದೊಡ್ಡ ನಳ ತಂದು ಕೇಸಿಂದ ಇವತ್ತು ಸಂತಕ್ಕಂತ ಅದೇ ಕುಂದ್ರಿಸೋದೇ ಮಾಡ್ಯಾರಿ. ಒಂದು ಸ್ವಲ್ಪ ಒಂದು ಬಾರ ನಳ ತಂದಿದ್ರಿ ಎರಡು ಪೈಪಿಗೆ ಆತ ಅಂತ ಹೇಳಿ ಕೇಸಿಂದ. ಆ ಎರಡು ಪೈಪಿಗೆ ತೂತಾಡ್ ಕೇಸಿಂದ ಒಂದು ಬಾರ ನಳ ಕುಂದರ್ಸಿ ಕೇಸಿಂದ ಈಗ ಚಾಲೂ ಮಾಡ್ಯಾರ ರೀ. ನೀರಂತೂ ನೀರಂತೂ ಇವತ್ತು ಮುಂಜಾನೆ ಹಿಡ್ದು ಉಣ್ಸಿಲ್ಲ ರೀ. ಅವೇ ನಳ ಹಾಕೋತೆ ನಿಂತಿದ್ರು. ಮುಂಜಾನೆ ಹೋಗಿ ಒಂದು ಸ್ವಲ್ಪ ಅಫ್ಜಲ್ಪುರ ಹೋಗೋದು ಇಷ್ಟ ಐತಲ್ರಿ. ಹ್ಞೂ ಹೋಗಿ ಅಷ್ಟು ನಳ ತಂದು ಕೇಸಿಂದ ಹೊಸ ನಳ ಕುಂದರ್ಸಿ ಕೇಸಿಂದ ಈಗ ಮೋಟ್ರ್ ಚಾಲೂ ಮಾಡ್ಯಾರ ರೀ. ಇನ್ನೂ ಒಂದು ಸ್ವಲ್ಪ ಅವರು ನಿಂತಾರ್ರಿ ಈಗ ಚಾಲು ಮಾಡಿ ಕೇಸಿಂದ. ಹರಿ ನೀರು ಬಿಟ್ರು ಭೀ ಒತ್ತಿ ಓಡ್ತಿತ್ತು ರೀ. ಗೋಧಿ ಭೀ ಒಟ್ಟು ನೀರು ಭಾಳ ಚಂದಾಗಿ ತುಳಲಾಗಿತ್ತು ರೀ. ಯಾಕಂದ್ರೆ ಬೋದ್ ಹಾಕಿರಲ್ರಿ, ಬೋದ್ ಹಾಕಿ ಕಲಾಗಂತೂ ನೀರು ಬಿಟ್ರೆ ಒತ್ತಿ ಓಡಿ ಬಿಡ್ತಿತ್ತು ನೀರು, ಬೋದೇ ತೆಗಿತಿದ್ದಿಲ್ಲ ರೀ. ಹಂಗಾಗಿ ಕೇಸಿಂದ ಸೊ ನಳ ತಂದು ಕುಂದ್ರಸ್ಯಾರ ರೀ. ಖಾಯಮ್ಮಿ ಆಗಿಬಿಡ್ತವೆ, ಸುಮ್ಮನೆ ಎಲ್ಲದಕ್ಕೂ ಆತಾವ ನಾಳೆಗೆ ಅಂತ ಹೇಳಿ ಕೇಸಿಂದ ಹಾಕ್ಯಾರ ರೀ. ಜೋಳ ನೋಡ್ರಿ, ಇನ್ನೂ ಎಡೆ ಹೊಡೆದಿಲ್ಲ ರೀ ಇದಕ್ಕೆ. ಜೋಳ ಅಂತೂ ಇನ್ನೂ ಇದು ಭಾಳ ಸಣ್ಣದ ರೀ. ತಿರ್ಗಾ ಸ ಮ್ಯಾಲಿನ ಜೋಳ ಅಂತೂ ಬಂದದ್ರಿ, ಈಗ ಸಿಟ್ನಿ ಆಗಿ ಹೋಗ್ಯದ. ಇದು ಅಂತೂ ಹಿಂಗಡ್ ಬಿತ್ತಿದೇವಲ್ಲ ರೀ, ಹತ್ತಿ ಹೊಲ ಅದಲ್ಲ ರೀ, ಹತ್ತಿ ಬಿಡ್ಸ್ಕೊಂಡ್ಮೇಲೆ ಬಿತ್ತಿದ್ದೇವೆ ಸುಮ್ಮನೆ ಎತ್ತುಗಳಿಗೆ ಬಾಕಿ ರೀ ಆತು ಅಂಥೇಳಿ. ಅದು ಇನ್ನೂ ಸಣ್ಣದ ರೀ, ಇನ್ನೂ ಅಂತೂ ಎಡೆ ಹೊಡೆದಿಲ್ಲ. ಇದೊಂದು ಪಟ್ಟಿ ಅಂತೂ ಇನ್ನೂ ನೋಡ್ರಿ, ಇನ್ನೂ ಗಳೆನೇ ಹೊಡೆದಿಲ್ಲ. ಹತ್ತಿ ಅಂತೂ ಹಂಗೆ ಕುಂತದ. ಹತ್ತಿ ಬಿಡ್ಸೋದಂತ ಇಲ್ರಿ ಅದ್ರಾಗ. ಹತ್ತಿ ಅಂತೂ ಮಟ್ಗಿ ಪಟ್ಟ್ಯಾಗ, ಮಟ್ಗಿ ಬಲಕಿನ ಪಟ್ಟ್ಯಾಗ ಹತ್ತಿ ಅದ ರೀ. ಇದೆಲ್ಲ ಬಿಡಿಸ್ಕೊಂಡಿದ್ದು, ಅದ್ರ ಗಳೆ ಹೊಡೆದಿಲ್ಲ ಇನ್ನು. ಇನ್ನು ಊಟ ಮಾಡಿಲ್ರಿ ನಾವು, ಈಗ ಹೋಗಿ ಊಟ ಮಾಡ್ಬೇಕ್ರಿ. ಅವರು ಅದಕ್ಕಲ್ಲಿಗೆ ಒಂದು ಸ್ವಲ್ಪ ಹಾಕಿ ನೋಡ್ತೀನಿ, ಒಂದು ನಾಲ್ಕು ಸಾಲು ನೋಡಿದ್ರೆ ಹ್ಯಾಂಗೆ ಗೊತ್ತಾವ ಪೈಪ್ ಏನು ನೀರು ಪ್ರೆಷರ್ ಬರ್ತಾವೇನು ಇದು ಬರ್ತಾವ ಅಂತ ಕೇಸಿಂದ ಹಾಕಿದ್ರಿ. ಅದಕ್ಕೆ ಊಟ ಮಾಡಕ್ಕೆ ಭೀ ಲೇಟ್ ಆಗಿತ್ತು. ಈಗ ಊಟ ಮಾಡ್ಕೇಸಿಂದ ಇನ್ನೊಂದು ಸ್ವಲ್ಪ ಮೊನ್ನೆ ಒಂದು ಸ್ವಲ್ಪ ತಂದಿದ್ದೇವೆ ರೀ ಹೊಟ್ಟ, ಆದ್ರೆ ಅಲ್ಲೇ ಕುಂತದ್ರಿ ಹೊಟ್ಟಂತೂ. ಹಂಗಾಗಿ ಅದಿಟ್ಟು ಇನ್ನೊಂದು ಒಂದು ಗಾಡಿ ಅಷ್ಟು ಆತು ರೀ ಹೊಟ್ಟ. ಒಂದಿಷ್ಟು ಚೀಲ ಭೀ ತುಂಬಿಟ್ರೆ ಅದಿಷ್ಟು ಚೀಲ ತುಂಬಿಟ್ಟು ಸುಮ್ಮ ಬಿಸ್ಲಿಗೆ ಕುಂದತ್ತ ಅಂತೇಳಿ ನಾವು ತಂದು ಹಾಕೊಂಬಂದಾರ. ಊಟ ಮಾಡ್ಕೇಸಿಂದ ಇನ್ನೊಂದು ಗಾಡಿ ಹೊಟ್ಟು ಆತು ರೀ, ಅದೊಂದು ಗಾಡಿ ಹೊಟ್ಟು ತರಬೇಕಿನ್ನ. ಮೋಟ್ರ್ ಅಂತೂ ಬಂದ್ ಮಾಡ್ತಾರೆ ಈಗ. ಸುಮ್ಮ ಜರ ಹಾಕಿ ನೋಡ್ಬೇಕಂತೇಳಿ ಹಾಕಿದ್ರು. ಯಾಕಂದ್ರೆ ಒಂದು ಸ್ವಲ್ಪ ಮೊದಲು ಹೊಟ್ಟು ತಂದು ಹಾಕೋತೀನಿ ಅಂದಾರೆ ರೀ. ಅದಕ್ಕೆ ಹಾಕ್ಯಸಿಂದ ಮೋಟ್ರ್ ಈಗ ಬಂದ್ ಮಾಡ್ಕೇಸಿಂದ ಹೋಗ್ತೇವ್ರಿ ಒಂದು ಸ್ವಲ್ಪ ಊಟ ಮಾಡಿ ಹೊಟ್ಟು ತರ್ಲಿಕ್ಕೆ. ಈಗ ಊಟ ಅಂತೂ ಆಗ್ಯದ್ರಿ, ಹೊಟ್ಟು ತರ್ಲಿಕ್ಕೆ ನಡ್ದಾರ. ಆ ಹೊಟ್ಟಿನ ಚೀಲ ಅಂತೂ ಮಟಿ ತಳಗ ಇದ್ರಾಗ ತುಂಬಿದೇವ್ರಿ ಗಾಡ್ಯಾಗ. ಒಂದು ಬುಡಕ್ಕೊಂದು ಪಾಟ್ ಹಾಕ್ಯಸಿಂದು ತುಂಬಿದ್ರ ಪ್ಯಾಕ್ ಮಾಡ್ಯಾರ ತಳಗ ಗಾಡ್ಯಾಗ. ಯಾಕಂದ್ರೆ ಎಕ್ಸ್ಟ್ರಾ ಹೊಟ್ಟೈತ್ರಿ ಚೀಲ ತುಂಬ್ಕೇಸಿಂದ ಇನ್ನೊಂದು ಸ್ವಲ್ಪ ಹೊಟ್ಟು ಉಳ್ದಿತ್ತು, ಅದು ಎರಡು ಕಡೆ ಪಾಟ್ ಹಾಕ್ಯಸಿಂದ ಗಾಡ್ಯಾಗೆ ತೊಟ್ಲಾಗಿ ಹಾಕಿಬಿಟ್ಟಾರಿ. ಇವು ಚೀಲ ಅಂತೂ ಮೊನ್ನೆ ತುಂಬಿದ್ದು ರೀ. ಅದಕ್ಕಾಗಿ ಈಗ ಒಂದು ಐದು ಚೀಲ ಅವ ರೀ. ಒಂದು ನಾಲ್ಕು ಸೀರೆದು ಒಂದು ಹತ್ತಿ ಚೀಲ ಒಂದು ಉಳ್ದಿತ್ತು. ಅದಕ್ಕಾಗಿ ಒಂದು ನಾಲ್ಕು ಐದು ಚೀಲ ಮ್ಯಾಲೆ ಹೇರ್ಕೇಸಿಂದು ಕಟ್ಕೊಂಡು ನಡ್ದಾರ ಈಗ. ಅದಿಟ್ಟು ಹೊಟ್ಟು ತಂದು ಹಾಕೊಂಡು ಹಾಕೊಳ್ಳೋದ್ರಾಗ ಹೊತ್ತೇ ಹೊತ್ತು ಈಗ. ಟೈಮ್ ಅಂತೂ ಮತ್ತೆ ಐದು ಆಗಿರೈತ್ರಿ ಈಗ. ನಾನು ನೋಡಿಲ್ಲ ರೀ ಎಷ್ಟಾಗ್ಯದ ಟೈಮ್, ಐದು ಆಗ್ಯದ ರೀ ಈಗ. ಅದಕ್ಕಾಗಿ ಇದಿಟ್ಟು ಹೊಟ್ಟೆ ತಂದು ಹಾಕೊಂಡ್ರಿ. ಇನ್ನೊಂದು ಸ್ವಲ್ಪ ಉಳ್ದ್ರಿ ಒಂದು ಚೀಲದೊಟ್ಟು. ಅದಿಟ್ಟು ಮನೆಗೆ ಬರೋ ಟೈಮಿಗೆ ಕುರಿಗಳಿಗಾರೆ ಮನೆಗೆ ಬರೋ ಟೈಮಿಗೆ ತೊಗೊಂಡು ಬಂದ್ರೆ ಆಯ್ತು ಅಂತ ಹೇಳಿ. ಯಾಕಂದ್ರೆ ಗಾಡ್ಯಾಗಂತೂ ಹಿಡ್ಸ್ಲಿಲ್ಲ ರೀ. ಅವೇ ಐದು ಚೀಲ ಅದೊಂದು ತೊಟ್ಲ ಅಂತೂ ಬೊಕ್ಕಳ ಆಗೈತೆ ರೀ ಗಾಡಿ. ಉಬ್ಬರ್ ಕುಂತು ಬಿಡ್ತಾವಲ್ಲ ರೀ ಅವು. ಯಾಕಂದ್ರೆ ಹೊಟ್ಟೆಲ್ಲ ಮನೆಯಾಗ ಹಗರಿದ್ದಿರ್ತಾರೆ, ಆದ್ರೆ ಚೀಲ ಅಂತೂ ಭಾಳ ಉಬ್ಬರ್ ಇರ್ತಾರೆ, ಭಾಳ ಹಿಡಿಯಂಗಿಲ್ಲ. ಅದಕ್ಕಾಗಿ ಒಂದು ಐದು ಚೀಲ ಹೇರ್ಕೊಂಡು ಕೇಸಿಂದ ನಡ್ದಾರ ರೀ ಈಗ ಮಟ್ಗಿ ಕಡೆ.
ಹಾಂ.
ಒಂದು ಐದು ಚೀಲ ಒಯ್ದು ಮಟ್ಗ್ಯಾಗ ಹಚ್ಚಿ ಕೇಸಿಂದ ಉಳ್ಕಿದ ಹೊಟ್ಟೆ ಅಂತೂ ಅಲ್ಲೇ ಹೊರಗೆ ಹೊರಗಲ್ಲೇ ಹತ್ತಿ ಹೊಲ್ದಾಗ ಬರಿಕ್ ಬಿಡ್ತಾರೆ ರೀ.
ಒಂದು ಸ್ವಲ್ಪ ಹೊಟ್ಟು ಭಾಳ ಅದ ರೀ ಇಲ್ಲಿ ಮ್ಯಾಲಿನ ಪಟ್ಟಿ ತಳಗ ಎಳಿಬೇಕಾದ್ರೆ. ಬಂದವ್ರು ಈಗ ಮೆಟ್ಟಿಗೆಗಂತೂ ತೊಗೊಂಬಂದಾರ. ಅವು ಮೇಲಿಂದ ಇದು ಚೀಲ ಒಯ್ದು ಒಳಗೆ ಹಚ್ಚಕತ್ತಾರೆ, ಯಾಕಂದ್ರೆ ಬಿಸಿಲಿಗೆಲ್ಲ ಲಡ್ ಹರಿದು ಲಡ್ಡಾಗಿ ಬಿಡ್ತಾವಲ್ಲ ರೀ ಚೀಲ ಅಂತೂ, ಅದಕ್ಕೆ ಒಳಗೆ ಹಚ್ಚಿ ಬಿಡ್ಲತ್ತಾರ. ಮಳೆ ಬಂದ್ರೆ ಭೀ ಸ್ವಲ್ಪ ತೆಗೆದ್ರು ಭೀ ಕುರಿಗಳಂತೂ ಒಟ್ಟು ಹೊಟ್ಟು ತಿನ್ನಂಗಿಲ್ಲ ರೀ. ಅದಕ್ಕಾಗಿ ಅವು ಹೊಸ ಕುರಿಗಳಿಗೆ ಬಾಯಿ ಹೊಲ್ದ ಕೇಸಿಂದ ಪ್ಯಾಕ್ ಮಾಡಿ ಇಟ್ಟಾರ ರೀ ಒಳಗೆ. ಎತ್ಗಳು ಕಟ್ಟಕ್ಕೆ ಒಂದು ಸ್ವಲ್ಪ ಜಾಗ ಬಿಟ್ಟಾರ ಒಳಗೆ. ಈ ಕಡೆನು ಪೈಲೆ ಕಣ್ಕಿ ಹಾಕ್ಕೋತಿದ್ರಿ, ಆ ಕಡೆ ಹಚ್ಕೊಂಡು ಬಿಟ್ರು ಒಂದು ಹತ್ತು ಹದಿನೈದು ಚೀಲ ಹಚ್ಕೊಂಡ್ರ. ಉಳ್ದಿ ಹೊಟ್ಟಂತೂ.
ಎತ್ತುಗಳಿಗೆ ಮೇವು ಕತ್ತ ಮೇವು ಕೊಯ್ಲಕತ್ತಾರ ರೀ ಎತ್ತಿಗೆ. ಎತ್ತುಗಳಿಗೆ ತಂದು ಕಟ್ಟ್ಯಾರ. ಹೊತ್ತಂತೂ ಹೋಗ್ಯದ್ರಿ ಈಗ. ಟೈಮ್ ಅಂತ ಈಗ ಆರೂವರೆ ಆಗ್ಲಕತ್ತದ ರೀ. ಹೊಟ್ಟ ಇಲ್ಲೇ ತಂದು ಹಾಕ್ಕೊಂಡಿದ್ದೇವೆ ರೀ ಆ ಪಟ್ಟೆಂದು, ಯಾಕಂದ್ರೆ ಇಲ್ಲೇ ಸನಿ ಆಗ್ತದೆ ಎತ್ತುಗಳಿಗೆ ಹಾಕ್ಲಿಕ್ಕೆ ಭೀ ಅಂತೇಳಿ ಒಂದು ಸ್ವಲ್ಪ ಹತ್ತಿ ದಂಟ ಹತ್ತಿ ಗಿಡ ಎಲ್ಲ ಕೊಯ್ದು ಕೇಸಿಂದ ಹಾಕಿದ್ದೇವೆ ರೀ. ಉಳ್ದಿ ಹೊಟ್ಟಂತೂ ಇಲ್ಲಿ ಚೀಲ ತುಂಬ್ಕೆಸಿಂದ ಇಲ್ಲೇ ಇಟ್ಟಾರೆ. ಯಾಕಂದ್ರೆ ಒಂದು ನಾಲ್ಕು ಕುರಿಗಳವಲ್ಲ ರೀ, ಒಂದು ನಾಲ್ಕು ಕುರಿ ಮರಿಗಳಿಗೆ ಬೇಕು ರೀ. ಈಗಂತೂ ನಡೀತದೆ ರೀ, ಇನ್ನು ಮಳೆಗಾಲದಾಗ ಮತ್ತು ಬ್ಯಾಸ್ಗ್ಯಾಗಂತೂ ಹೊಟ್ಟಂತೂ ಭಾಳ ಬೇಕು ರೀ ಕುರಿಗಳಿಗೆ. ಹಾಗಾಗಿ ಅದು ಸಲಕ್ಕೆ ಮಿಷನ್ ಹಚ್ಚಲಾರ್ದ ಬಡ್ದು ಕೇಸಿಂದ ರಾಶಿ ಮಾಡಿದೆ ರೀ ಮರಿಗಳ ಕಾಲಾಗೆ, ಹೊಟ್ಟಿನ ಕಾಲಾಗೆ ರೀ. ಅದಕ್ಕೆ ಒಳಗೆ ಇವು ಆಸ್ರದಾಗ ಇರಲಿ ಇದಿಟ್ಟು ಮರಿಗಳಿಗೆ ಆತು ಅಂತ ಹೇಳಿ ಕೇಸಿಂದ ಇಷ್ಟು ಹತ್ತಿ ಚೀಲ ತುಂಬ್ಕೆಸಿಂದ ಒಳಗೆ ಇಟ್ಟಾರ ರೀ. ಅದ್ರಾಗೆ ತುಂಬ್ಯಾರಿ ಇವು ಹತ್ತಿ ಚೀಲ ಖಾಲಿ ಆಗ್ಯಾನ, ಅದ್ರಾಗ ತುಂಬ್ಕೆಸಿಂದ ಇಟ್ಟಾರ.